Welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಹಾಯ್ ಮಾಡು ಪೂರ್ವ.
ಹಾಯ್.
ಹಾಯ್, ನಮಸ್ತೆ.
ನಮಸ್ತೆ.
ನೀನು ಹೇಳು ಶ್ರೀನಿ, ಹೇಳು.
ಹಾಯ್, ನಮಸ್ತೆ.
ಹೇಳಪ್ಪ. ಟು ಮಟನ್ದು ಚಾಪ್ಸ್ ಮಾಡ್ತೀನಿ.
ಹ್ಞೂ.
ಮಟನ್ ಚಾಪ್ಸ್ ಮಾಡಾದ್ಮೇಲೆ ಚಿಕನ್ ಚಾಪ್ಸ್ ಮಾಡ್ತೀನಿ, ಓಕೆನಾ?
ಹಾಂ, ಸರಿ.
ಮೊದಲು ನೋಡು, ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ.
ಹಾಂ.
ಪ್ಯಾನ್ಗೆ ಆಯಿಲ್ ಹಾಕೊಂಡಿದ್ದೀನಿ. ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕೊಂಡಿದ್ದೀನಿ, ಯಾಕಂದ್ರೆ ಎಲ್ಲ ಪದಾರ್ಥಗಳನ್ನು ಇದ್ರಲ್ಲೇ ಹುರ್ಕೋಬೇಕಾದ್ರಿಂದ. ಇವಾಗ ಪ್ಯಾನ್ ಬಿಸಿ ಆಗಿದೆ, ಒಂದೊಂದೇ ಹಾಕೊಳ್ಳೋಣ. ಈರುಳ್ಳಿ, ಸಾರಿ ಬೆಳ್ಳುಳ್ಳಿ, ಈರುಳ್ಳಿ, ಆನಂತರ ಶುಂಠಿ, ಮೆಣಸಿನ್ಕಾಯಿ ಮತ್ತೆ ಕಾಳುಮೆಣಸು ಇಷ್ಟು ಹಾಕೊಂಡು ಹುರ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಆಯ್ತು ಅನ್ಸುತ್ತೆ, ಪರವಾಗಿಲ್ಲ. ಇಷ್ಟು ಹುರ್ಕೊಂಡು ಈ ತರ ಸ್ವಲ್ಪ ಇದಾದ್ಮೇಲೆ ಆನಂತರ ಕಟ್ ಮಾಡಿ ತೊಳೆದಿಟ್ಕೊಂಡಿರೋಂಥ ಪಾಲಾಕು, ಕಾಲ್ ಕಪ್ ಆಗೋಷ್ಟು ಪುದೀನ, ಅರ್ಧ ಕಟ್ಟು ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು, ಇದಿಷ್ಟುನು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು ನಾವು. ಈ ತರ ಹುರ್ಕೊಂಡು ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಚಾಪ್ಸ್ಗೆ ಚಾಪ್ಸ್ಗೆ ನಾವು ಹಸಿದೆ ಹಾಕೊಂಡು ಮಾಡೋದ್ಕಿಂತ ಈ ತರ ಹುರ್ದಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಈ ತರ ಹುರ್ಕೊಂಡು ಮಾಡೋದು. ನೆಕ್ಸ್ಟ್ ಒಂದು ಕುಕ್ಕರ್ ಇಟ್ಕೊಂಡೆ, ಇದು ಸ್ವಲ್ಪ ತಣ್ಣಗಾಗಲಿ. ಇದು ಸ್ವಲ್ಪ ತಣ್ಣಗಾಗಕ್ ಬಿಟ್ಟು ಸ್ವಲ್ಪ ತಣ್ಣಗಾಗಕ್ ಬಿಟ್ಟು ಈಗ ಕುಕ್ಕರ್ ಇಟ್ಟು ಕಟ್ ಮಾಡಿ ಚಿಕ್ಕದಾಗಿ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಈರುಳ್ಳಿ ಹಾಕ್ತಾ ಇದ್ದೀನಿ. ಕಟ್ ಮಾಡಿ ಅಂತ ಮಟನ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪೌಡರು, ಸ್ವಲ್ಪ ಉಪ್ಪು ಹಾಕಿ ಒಂದ್ಸಲ ತಿರುಗಿಸ್ಬೇಕು. ಅದು ಉಪ್ಪು ಮತ್ತೆ ಅರಿಶಿನ ಪುಡಿ ಎಲ್ಲದಕ್ಕೂ ಸೇರ್ಕೊಳ್ಬೇಕು. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ ಮಿಕ್ಸ್ ಮಾಡ್ತಾ ಇದ್ದೀನಿ. ಆ ನಂತರ ಒನ್ ಒಂದ್ ಸ್ಪೂನ್ ಆಗಷ್ಟು ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ. ಚಿಲ್ಲಿ ಪೌಡರು ಸಹ ಹಾಗೇನೆ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಟನ್ ಜೊತೆ ಸೇರ್ಕೋಬೇಕು. ಚಿಲ್ಲಿ ಪೌಡರು ಮತ್ತೆ ಹಳದಿ ಪೌಡರು, ಉಪ್ಪು ಎಲ್ಲಾನು ಮಟನ್ ಜೊತೆ ನೀಟಾಗಿ ಬೆಡ್ಸ್ಕೊಳ್ಳೋ ಥರ ಅದನ್ನ ನೀಟಾಗಿ ಕಲಸ್ಬೇ ಇದು ಮಾಡಬೇಕು. ಆ ನಂತರ ಇದನ್ನ ಹಂಗೆ ಸ್ವಲ್ಪ ಹೊತ್ತು ಬಿಟ್ಟು ಆ ನಂತರ ಮೂರು ಟೊಮೊಟೊನ, ಸಣ್ಣಾಗಿರೋ ಅಂಥ ಟೊಮೊಟೊನ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ತಾ ಇದ್ದೀನಿ. ಅದನ್ನು ಹಾಕಿ ನೀಟಾಗಿ ಕಲಿಸ್ಬೇಕು. ನೀಟಾಗಿ ಕಲಸಿ ಆನಂತರ ಎರಡು ಎರಡು ಸ್ಪೂನ್ ಆಗೋಷ್ಟು ಕಡಲೆಪಪ್ಪು, ಒನ್ ಟೀ ಒನ್ ಸ್ಪೂನಷ್ಟು ಗಸಗಸೆ, ಆಫ್ ಮಾಡಿ.
ಸ್ವಲ್ಪ ಗಸಗಸೆ ಮತ್ತು ಸ್ವಲ್ಪ ಒಂದು ಸ್ಪೂನ್ ಸಾರಿ ಎರಡು ಸ್ಪೂನಷ್ಟು ಕಡಲೆಪಪ್ಪು, ಒಂದು ಅರ್ಧ ಚಿಪ್ಪಷ್ಟು ತೆಂಗಿನಕಾಯಿ ಹಾಕಿ ನೈಸಾಗಿ ರುಬ್ಬಿಟ್ಕೊಳ್ತಾ ಇದ್ದೀನಿ.
ಈಗ ರುಬ್ಬಿಟ್ಕೊಂಡಿರೋಂಥ ಕಾಯಿ ಮತ್ತು ಗಸಗಸೆ, ಸ್ವಲ್ಪ ಕಡಲೆಪಪ್ಪು ಇದನ್ನು ಸಹ ಹಾಕಿ ಒಂದು ರೌಂಡು ಮಿಶ್ರಣ ಮಾಡ್ತಾ ಇದ್ದೀನಿ. ಈ ಥರ ಒಂದೊಂದೇ ರುಬ್ಬಿ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದೇ ಸಲ ರುಬ್ಬಿ ಒಂದೇ ಸಲ ಎಲ್ಲ ಪದಾರ್ಥಗಳನ್ನು ಹಾಕಿ ರುಬ್ಬೋದ್ರಿಂದ ಅಷ್ಟು ಟೇಸ್ಟ್ ಬರೋದಿಲ್ಲ. ಒಂದೊಂದು ಸಲನೇ ನಮಗೆ ಒಂದೊಂದು ಒಂದೊಂದೇ ರುಬ್ಕೊಂಡು ರುಬ್ಕೊಂಡು ಮಾ ತಣ್ಣಗಾಗಕ್ಕಂತ ಇಟ್ಟಿದ್ನಲ್ಲ, ಇದು ಎಲ್ಲ ತಣ್ಣಗಾಗಿದೆ. ಇದನ್ನು ಸಹ ರುಬ್ಕೊಳ್ತಾ ರುಬ್ಬಕ್ಕೆ ಹಾಕೊಳ್ತಾ ಇದ್ದೀನಿ. ಸಾಕು. ಈಗ ರುಬ್ಬಿಟ್ಕೊಂಡಿರೋ ಅಂತ ಮಸಾಲಾನೆಲ್ಲನೂ ಸಹ ಹಾಕ್ತಾ ಇದ್ದೀನಿ. ಮಸಾಲೆ ಎಲ್ಲನೂ ಹಾಕಿ ಒಂದ್ಸಲ ತಿರುವಿ ನೋಡಿ, ಈ ತರ ಗ್ರೀನ್ ಕಲರ್ ಆಗಿ ಬದ್ ಈ ತರ ಗ್ರೀನ್ ಕಲರ್ ಬದಲಾಗುತ್ತೆ ಮಟನ್ ಚಾಪ್ಸ್. ನೋಡಿ ಎಷ್ಟು ನಾವು ಯಾವುದೇ ರೀತಿ ಕಲರ್ ಹಾಕಿಲ್ಲ, ಏನೂ ಇಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ಆನಂತರ ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲೆನೂ ಸಹ ಹಾಕ್ಕೊಂಡು ನೋಡಿ ಎಲ್ಲ ಆಯಿತು. ಈಗ ಕುಕ್ಕರ್ ಮುಚ್ಚಿ ಮೂರು ವಿಜಿಲ್ ಬಂದರೆ ನಮ್ಮ ಮಟನ್ ಚಾಪ್ಸ್ ರೆಡಿ ಆಗುತ್ತೆ. ನೋಡಿ, ಇಷ್ಟೇ ಹದವಾಗಿದೆ, ನಾನು ಜಾಸ್ತಿ ತೆಳ್ಳಕ್ಕೆ ಮಾಡ್ಕೊಳಕ್ ಹೋಗಿಲ್ಲ. ಮಾಡಿ ಮೂರು ವಿಸಿಲ್ ಬಂದರೆ ನಮ್ಮ ಮಟನ್ ಪಾಲಕ್ ಫ್ರೈ ರೆಡಿ ಆಗುತ್ತೆ. ನೋಡೋಣ, ಮೂರು ವಿಜಿಲ್ ಬರಲಿ, ಹೇಗಿರುತ್ತೆ ನೋಡೋಣ.
ಮೂರು ಸ್ಪೂನ್ ಅಷ್ಟು ಆಯಿಲ್ ಹಾಕೊಂಡೆ. ಆನಂತರ ಮೆಣಸಿನಕಾಯಿ ಎರಡು ಕಟ್ ಮಾಡ್ಕೊಂಡಿರುವಂತ ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂತ ಈರುಳ್ಳಿ, ಒಂದು ಚಿಕ್ಕ ಟೊಮೊಟೊ ಹಾಕೊಂಡಿದ್ದೀನಿ. ಟೊಮೊಟೊ ರುಬ್ಬಕ್ಕೆ ಹಾಕೋಬೇಕಿತ್ತು, ಮರ್ತೋಯ್ತು, ಹಾಗಾಗಿ ಹೆಚ್ಚಿ ಹಾಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆದ್ಮೇಲೆ ಆನಂತರ ತೊಳೆದಿಟ್ಕೊಂಡಿರುವಂತ ಅರ್ಧ ಕೆಜಿ ಚಿಕನ್ ಹಾಕೋತಾ ಇದ್ದೀನಿ. ಅರ್ಧ ಕೆಜಿ ಚಿಕನ್ ಅರ್ಧ ಕೆಜಿ ಚಿಕನ್ ಹಾಕೊಂಡು ನೀಟಾಗಿ ಈಗ ನೀಟಾಗಿ ಅದನ್ನ ಎಣ್ಣೆಯಲ್ಲಿ ಹುರ್ಕೋಬೇಕು.
ನೀಟಾಗಿ ಎಲ್ಲಾನು ಹುರ್ಕೊಂಡೆ. ಆ ನಂತರ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇಲ್ಲಿ ನೀಟಾಗಿ ಅದು ನೀರೆಲ್ಲಾನು ಆ ನೀರೆಲ್ಲಾನು ಸಹ ಹೋಗೋ ಥರ, ಅದನ್ನ ಚಿಕನಲ್ಲಿರೋ ನೀರೆಲ್ಲಾನು ಹೋಗೋ ಥರ ಹುರ್ಕೊಂಡು ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಅದು ನೀರೆಲ್ಲಾನು ಸ್ವಲ್ಪ ಇಂಗೋವರೆಗೂ ನಾವು ಇರಬೇಕಾಗುತ್ತೆ. ಅಷ್ಟೊತ್ತಿಗೆ ಮಸಾಲೆ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಮಟನ್ ಚಾಪ್ಸ್ ರೆಡಿ. ಮೂರು ವಿಜಿಲ್ ಕೂಗಿಸ್ಕೊಂಡಿದ್ದೆ ನಾನು. ಎಷ್ಟು ನನಗೆ ಬೇಕಾಗಿರೋ ಥರನೇ ಗ್ರೇವಿ ಬಂದಿದೆ ನೋಡಿ. ತುಂಬ ತೆಳುವಾಗೂ ಇಲ್ಲ, ತುಂಬ ಗಟ್ಟಿಯಾಗೂ ಇಲ್ಲ, ಕರೆಕ್ಟಾಗಿ ಬಂದಿದೆ. ಚಪಾತಿ, ಮುದ್ದೆ, ಅನ್ನ ಎಲ್ಲದಕ್ಕೂ ಪರ್ಫೆಕ್ಟ್ ಆಗುತ್ತೆ. ನೋಡಿ, ಚಿಕನ್ ಮಟನ್ ಎಷ್ಟು ತುಂಬ ಬಿಸಿ ಇದೆ, ಹಾಗಾಗಿ ಮುಟ್ಟಕ್ಕಾಗ್ತಿಲ್ಲ ನೋಡಿ.
ಕರೆಕ್ಟಾಗಿ ಬೆಂದಿದೆ, ಫುಲ್ಲು ಸಾಫ್ಟ್. ತುಂಬ ಬಿಸಿ ಆಗಿರೋದ್ರಿಂದ ಮುಟ್ಟಕ್ಕಾಗ್ತಿಲ್ಲ. ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಆಫ್. ಈಗ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಹಾಕ್ತಾ ಇದ್ದೀನಿ. ಈ ಮಸಾಲೆಗೆ ನಾನು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದು ನಾಲ್ಕೈದು ಸ್ಪೂನ್, ನಾಲ್ಕೈದು ಏನಪ್ಪ ಅದು ನಾಲ್ಕೈದು ಸಾರಿ ಏನದು ಕರಿಮೆಣಸು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ, ಮೆಣಸಿನ್ಕಾಯಿ ಮತ್ತು ಚಕ್ಕೆ ಲವಂಗ ಹಾಕ್ಕೊಂಡು ಸ್ವಲ್ಪ ಕಾಯಿ ಗಸಗಸೆ ಎಲ್ಲನೂ ಹಾಕ್ಕೊಂಡು ನೈಸಾಗಿ ಈ ಥರ ರುಬ್ಕೊಂಡಿದ್ದೀನಿ. ನೈಸಾಗಿ ರುಬ್ಬೋದ್ರಿಂದ ಈ ಥರ ಚಿಕನ್ ಚಾಪ್ಸ್ಗೆಲ್ಲನೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೈಸಾಗಿ ರುಬ್ ರುಬ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕಾಣಿಸ್ತಾ ಇದೆ. ನಾವು ಯಾವುದೇ ರೀತಿ ಕಲರ್ ಆಗಲಿ ಏನೂ ಸಹ ಹಾಕಿಲ್ಲ, ಆದ್ರೂ ಗ್ರೀನ್ ಗ್ರೀನ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದಕ್ಕೆ ಅದಕ್ಕೆ ಇದನ್ನ ಗ್ರೀನ್ ಚಿಕನ್ ಅಂತ ಹೇಳ್ತಾರೆ. ನಿಮಗೂ ಗೊತ್ತಿರುತ್ತೆ ಗ್ರೀನ್ ಚಿಕನ್ ಅಂತ, ಆದ್ರೂ ನಾನು ಹೇಳ್ತಾ ಇದ್ದೀನಿ ಅಷ್ಟೇ ಸುಮ್ಮನೆ. ನೋಡಿ, ಇವಾಗ ನಾನು ಇದಕ್ಕೆ ಜಾಸ್ತಿ ನೀರು ಹಾಕೋದಿಕ್ಕೆ ಹೋಗೋದಿಲ್ಲ. ಮಿಕ್ಸಿ ಜಾರ್ ತೊಳೆದು ಅಷ್ಟು ಮಾತ್ರ ನೀರು ಹಾಕ್ತೀನಿ ನಾನು, ಬೇರೆ ನೀರು ಹಾಕೋದಿಕ್ಕೆ ಹೋಗಲ್ಲ. ನಾನು ಚಪಾತಿಗೆ ಮಾಡ್ತಿರೋದ್ರಿಂದ ಹಾಗಾಗಿ ಸ್ವಲ್ಪ ಗ್ರೇವಿಯಾಗಿ ಇರಲಿ ಅಂತ ಹೇಳಿ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ತಾ ಇದ್ದೀನಿ. ಫೈನಲಿ ನಮ್ಮ ಕ್ರಿ ಚಿಕನ್ ಗ್ರೀನ್ ಚಿಲ್ಲಿ ಗ್ರೇವಿನೂ ಸಹ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬರ್ ಬಂದಿದೆ ನೋಡಿ. ಅಲ್ಲಿ ನಮ್ಮ ಚಿಕನ್ ಗ್ರೇವಿನೂ ಸಹ ಆಯಿತು. ಗ್ರೀನ್ ಚಿಕನ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಚಿಕನ್ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಚಪಾತಿ ಮತ್ತು ರೈಸ್ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೆ. ಮನೆಯವರು ಬಂದರು, ಸರಿ ಎಲ್ಲರೂ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳಿ ನೋಡಿ ಫಸ್ಟು ಚಪಾತಿ ಮಾಡಿಕೊಂಡೆ. ಆ ನಂತರ ಮಟನ್ ಗ್ರೇವಿ. ಮಟನ್ ಗ್ರೇವಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಸ್ಪೈಸಿಯಾಗೂ ಇದೆ, ತುಂಬ ಟೇಸ್ಟಿಯಾಗೂ ಇದೆ, ತುಂಬ ಚೆನ್ನಾಗಿದೆ. ಚಿಕನ್ ಗ್ರೇವಿನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಇಷ್ಟ ಆಯಿತು ಮಕ್ಕಳಿಗೆ. ಈ ಕಡೆ ಸ್ವಲ್ಪ ಬಿಸಿ ಅನ್ನನೂ ಸಹ ಮಾಡಿಕೊಂಡೆ ನಾನು. ಮಕ್ಕಳು ಚಪಾತಿ ಅಕಸ್ಮಾತ್ ಏನಾದರೂ ಬೇಡ ಅಂದ್ಬಿಟ್ರೆ ಸಡನ್ನಾಗಿ ಅನ್ನ ಕೇಳ್ತಾರೆ, ಹಾಗಾಗಿ ಚಪಾತಿನೂ ಮಾಡಿ ಅನ್ನನೂ ಸಹ ಮಾಡಿಕೊಂಡೆ.
ಮಕ್ಕಳೆಲ್ಲನೂ ಸಹ ತುಂಬ ಎಂಜಾಯ್ ಮಾಡ್ಕೊಂಡು ತಿಂದರು. ತುಂಬ ಚೆನ್ನಾಗಿದೆ ಅಮ್ಮ ಅಂತ ಹೇಳಿದ್ರು. ಆದರೆ ಸ್ವಲ್ಪ ಖಾರ ಆಯಿತು ಅಷ್ಟೇ, ಅದು ಬಿಟ್ಟರೆ ಬೇರೆ ಯಾವ ರೀತಿಯೂ ಇದಿಲ್ಲ. ತುಂಬ ಚೆನ್ನಾಗಿತ್ತು. ನೀವು ಒಂದು ಸಲ ಬೇಕಂದರೆ ಟ್ರೈ ಮಾಡಿ ನೋಡಿ. ನಮ್ಮ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my channel. Bye.
ಮುದ್ದೆ ಯಾರು ಕೊಟ್ಟಿದ್ದದ್ ನಿನಗೆ?